ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ವಿಡಿಯೋಗಳ ಉದ್ದೇಶ ಎಲ್ಲರೂ ಶ್ರೀಮಂತರಾಗಬೇಕು, ಆರೋಗ್ಯವಂತರಾಗಬೇಕು, ನೆಮ್ಮದಿವಂತರಾಗಬೇಕು. ಸ್ನೇಹಿತರೆ, ಇವತ್ತಿನ ದಿನ ಮಧ್ಯ ವಯಸ್ಸಿನವರ ಅಥವಾ ಮಿಡ್ಲ್ ಏಜ್ ಅವರ ಬಗ್ಗೆ ಮಾತಾಡೋಣ. ಸ್ನೇಹಿತರೆ, ಐವತ್ತು ವರ್ಷ ಮೇಲ್ಪಟ್ಟು ಅಥವಾ ಮೇಲ್ಪಟ್ಟವರಿಗೆ ಮಿಡ್ಲ್ ಏಜ್ ಅನ್ನೋ ಅನ್ನಬೋದು. ಇತ್ತೀಚೆಗೆ ಒಂದು ಗಾದೆ ಇದೆ, ಏನಪ್ಪ ನನಗೆ ಐವತ್ತಾಯಿತು ಅರವತ್ತಾಯಿತು ಇನ್ನೇನು ಜೀವನ ಹಂಗೆ ಹಿಂಗೆ ನಮ್ಮದೇನಿಲ್ಲ ಅನ್ನೋ ಥರ ನೆಗೆಟಿವ್ ಆಗಿ ಮಾತಾಡೋ ಜನ ಜಾಸ್ತಿ ಆಗಿದ್ದಾರೆ. ಆದರೆ ಯಾವುದೇ ಕಾರಣಕ್ಕೂ ವಯಸ್ಸು ಅನ್ನೋದು ಒಂದು ಮನುಷ್ಯನಿಗೆ ಆಯುಸ್ಸು ತೋರ್ಸೋಕ್ಕೆ ಮಾತ್ರ ಹೇಳುತ್ತೆ ವಿನಃ ನಮ್ಮ ಆರೋಗ್ಯ, ನಮ್ಮ ಆಚಾರ ವಿಚಾರಗಳ ಬಗ್ಗೆ ವಯಸ್ಸು ಯಾವುದೇ ರೀತಿಯಲ್ಲಿ ನಮಗೆ ತೊಂದರೆ ಕೊಡುವುದಿಲ್ಲ. ನಾವು ಅದನ್ನು ಅಳವಡಿಸ್ಕೊಳ್ಳುವ ಅಥವಾ ನಡೆಸಿಕೊಳ್ಳುವ ರೀತಿ ಮೇಲೆ ಹೋಗುತ್ತದೆ. ತುಂಬ ಜನ ಮಧ್ಯ ವಯಸ್ಸಿನ ಜನ ಮಕ್ಕಳು ಅಥವಾ ಮೊಮ್ಮಕ್ಕಳ ಬಗ್ಗೆ ತುಂಬ ಕಾಳಜಿ ವಹಿಸೋದು ಅಥವಾ ಅವರ ಬಗ್ಗೆ ಯೋಚನೆ ಮಾಡೋದು, ಅವರ ಬಗ್ಗೆ ದಿನ ಬೆಳಗಾದರೆ ಅವರ ಬಗ್ಗೆ ಅವರ ಮುಂದಿನ ಭವಿಷ್ಯದ ಬಗ್ಗೆ ಚಿಂತನೆ ಮಾಡಿಕೊಂಡು ತಮ್ಮ ಆರೋಗ್ಯದ ಬಗ್ಗೆ ಗಮನ ಕೊಡದೆ ತುಂಬ ತಪ್ಪು ಮಾಡ್ತಾ ಇರ್ತೀವಿ. ಅದರ ಬಗ್ಗೆ ತುಂಬ ಜನ ಒಂದು ಸಣ್ಣ ತಿಳುವಳಿಕೆಯನ್ನು ಪ ತಿಳ್ಕೊ ಪಡೀಬೇಕಾಗಿ ಈ ಮೂಲಕ ವಿನಂತಿಸಿಕೊಳ್ಳುತ್ತೇನೆ. ನಾನು ಮಕ್ಕಳಿಗೆ ಅಥವಾ ಮೊಮ್ಮಕ್ಕಳಿಗೆ ಬಗ್ಗೆ ಕಾಳಜಿ ವಹಿಸಬಾರ್ದು, ಅವರಿಗೆ ಗೈಡೆನ್ಸ್ ಕೊಡಬಾರ್ದು, ಅವರಿಗೆ ಬಗ್ಗೆ ಮುತುವರ್ಜಿ ವಹಿಸಬಾರ್ದು ಅಂತ ನಾನು ಹೇಳ್ತಾ ಇಲ್ಲ. ಅದಕ್ಕೂ ಒಂದು ಲಿಮಿಟ್ ಇರಲಿ. ಈ ಮಧ್ಯ ವಯಸ್ಸಿನವರ ಅವರದ್ದೇ ಆದ ಆರೋಗ್ಯ ಸಮಸ್ಯೆಗಳು ಹುಟ್ಕೋತವೆ, ಸಣ್ಣ ಪುಟ್ಟ ಇರ್ತವೆ, ಜಾಸ್ತಿಯೂ ಇರ್ತವೆ. ತಾವು ಅದರ ಬಗ್ಗೆ ಗಮನ ಕೊಡದೆ ಮಕ್ಕಳ ಮೊಮ್ಮಕ್ಕಳ ಬಗ್ಗೆ ತುಂಬ ಕಾಳಜಿ ವಹಿಸಿ ಅವರ ಬಗ್ಗೆ ಯೋಚನೆ ಮಾಡಿಕೊಂಡು ಇರೋ ಆಯುಸ್ಸನ್ನು ಆರೋಗ್ಯ ಇಲ್ಲದೆ ಅಥವಾ ಇನ್ಯಾವುದೋ ಸಮಸ್ಯೆಗಳಿಂದ ಬ ಬಳಲು ಸಮಸ್ಯೆಗಳಿಂದ ತೊಂದರೆಗಳನ್ನು ಅನುಭವಿಸೋಕ್ಕಿಂತ ನಾವು ಪ್ರತಿನಿತ್ಯ ಫಿಸಿಕಲ್ ಆ್ಯಕ್ಟಿವಿಟೀಸ್ ಅಂದರೆ ಯೋಗ ಇರ್ಬೋದು, ಧ್ಯಾನ ಇರ್ಬೋದು, ವಾಕಿಂಗ್ ಇರ್ಬೋದು, ಈ ಥರ ಫಿಸಿಕಲ್ ಆ್ಯಕ್ಟಿವಿಟೀಸು ಖಂಡಿತವಾಗಿ ಇರುವ ಸ ಟೈಮಲ್ಲಿ ಇರುವ ಟೈಮಲ್ಲಿ ಅದನ್ನು ಮಾಡಲೇಬೇಕು. ಮತ್ತು ಒಂದು ಸಾಧ್ಯವಾದರೆ ಸೋಷಿಯಲ್ ವರ್ಕ್ ಅಂದರೆ ನಮ್ಮ ಕೈಯಲ್ಲಿ ಆಗೋ ಕೆಲಸಗಳು ಏನಾದರೂ ಒಬ್ಬ ಪರರಿಗೆ ಅಂದರೆ ಸ್ನೇಹಿತರಿಗಿರ್ಬೋದು ಅಥವಾ ಕಷ್ಟದಲ್ಲಿರೋರಿಗೆ ನಮ್ಮ ಕಡೆಯಿಂದ ಯಾವುದೋ ಒಂದು ರೂಪದಲ್ಲಿ ಒಂದು ಸಹಾಯ ಹಸ್ತವನ್ನು ನೀಡುವುದಕ್ಕೆ ಪ್ರಯತ್ನ ಮಾಡಬೇಕು. ಮತ್ತು ಪ್ರಕೃತಿ ಜೊತೆಯಲ್ಲಿ ಯಾವುದೋ ಒಂದು ರೀತಿಯಲ್ಲಿ ಒಂದು ಕೋಆರ್ಡಿನೇಷನ್ ಅಂದರೆ ಒಂದು ಗಿಡ ಮರ ಇರ್ಬೋದು, ಭೂಮಿ ಇರ್ಬೋದು, ಆಕಾಶ ಇರ್ಬೋದು, ಅಗ್ನಿ ಇರ್ಬೋದು, ಈ ಪಂಚಭೂತ ಅಂತೀವಲ್ಲ, ಇದ್ರ ಜೊತೆಯಲ್ಲಿ ಒಂದು ರಿಲೇಷನ್ಶಿಪ್ಪು ಅಥವಾ ಏನೋ ಒಂದು ನ ಪ್ರಕೃತಿಗೆ ನಮ್ಮ ಕೈಲಾಗೋ ಸೇವೆ ಮಾಡೋದು, ಗಿಡಗಳು ಹಾಕೋದು, ಗಿಡಗಳಿಗೆ ನೀರು ಹಾಕೋದು, ಇಲ್ಲ ಒಂದು ಸ್ವಚ್ಛತೆ ಬಗ್ಗೆ ಏನೋ ಒಂದು ಕಾಳಜಿ ವಹಿಸೋಕ್ಕೆ ಪ್ರಯತ್ನ ಮಾಡೋದು, ಇವೆಲ್ಲ ಆ್ಯಕ್ಟಿವಿಟೀಸ್ ಇಟ್ಕೊಂಡು, ಚಟುವಟಿಕೆಗಳು ಇಟ್ಕೊಂಡು ಈ ಮಿಡ್ಲ್ ಮಧ್ಯ ವಯಸ್ಸಿನ ಜೀವನವನ್ನು ಸುಖ ಸಂತೋಷವಾಗಿ ಹೆಂಡತಿ ಮಕ್ಕಳ ಜೊತೆ ಕಳೀಬೇಕಾಗಿ ತಮ್ಮಲ್ಲಿ ಕಳಕಳಿಯ ಮನವಿ ಮತ್ತು ಪ್ರಾರ್ಥನೆ. Thank you universe, thank you ಸ್ನೇಹಿತರೆ.